ಮಳೆಗಾಲದಲ್ಲಿ ದಾಸವಾಳ ಗಿಡದ ಕಟ್ಟಿಂಗನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದ್ರ ಗ್ರೋತ್ ಹೇಗಿದೆ ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಈಗ ಅದೇ ಕಟಿಂಗಿಗೆ ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ತೀನಿ. ಆಗ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಕಟಿಂಗು. ಹಾಗೆಯೇ ಒಂದೇ ಕವರ್ನಲ್ಲಿ ಎರಡು ಕಟಿಂಗ್ ಇದ್ದಾಗ ಯಾವ ರೀತಿ ಕೇರ್ ತೊಗೊಳ್ಬೇಕು ಅನ್ನೋದನ್ನು ಒಬ್ಬರು ಕೇಳಿದರು, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬಾ ಒಳ್ಳೆ ಲಿಕ್ವಿಡ್ ಫರ್ಟಿಲೈಸರ್ನ ಶೇರ್ ಮಾಡ್ತಾಯಿದ್ದೀನಿ. ನಮಸ್ತೆ friends, welcome back to my channel. ದಾಸವಾಳ ಗಿಡದ ಕಟಿಂಗ್ಗಳು ಜೂನ್ನಲ್ಲಿ ಮತ್ತು ಫೆಬ್ರವರಿನಲ್ಲಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಾನು ಮೊದಲೇ ತೋರಿಸಿರುವಂಥ ಒಂದು ಗಿಡದಲ್ಲಿ ಹೂವಾಗಿರುವಂಥದ್ದು ಫೆಬ್ರವರಿನಲ್ಲಿ ನಾನು ಕಟಿಂಗ್ ಹಾಕಿರೋವಂಥ ಗಿಡ ಅದು ಈಗ ಹೂವು ಆಗ್ತಾಯಿದೆ. ಈಗ ಹಾಕಿರುವಂಥ ಕಟಿಂಗ್ಗಳು ತುಂಬ ಚಿಕ್ಕದಾಗಿವೆ. ಅವುಗಳಿಗೆ ನಾನು ಕೆಲವೊಂದು ಫರ್ಟಿಲೈಸರ್ಗಳನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇವತ್ತು ಕೂಡ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಬೇರೆ ರೀತಿ ಫರ್ಟಿಲೈಸರ್ನ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಕಟಿಂಗ್ ಹಾಕಿರುವಂಥ ಗಿಡಗಳು ತುಂಬ ಚಿಕ್ಕ ಚಿಕ್ಕ ಕಟಿಂಗನ್ನೇ ನಾನು ಹಾಕ್ಕೊಳ್ಳುವಂಥದ್ದು. ನೀವೇ ನೋಡ್ಬೋದು ಎಷ್ಟು ಚಿಕ್ಕ ಕಟಿಂಗು ಅಂತ. ಈ ಕಟಿಂಗ್ಗೆ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ಈಗ ಕೆಲವೊಂದು ಕಟಿಂಗ್ಗಳು ತುಂಬ ಚಿಕ್ಕದಾಗಿದೆ, ಕೆಲವೊಂದು ಕಟಿಂಗ್ಗಳು ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ಕಟಿಂಗ್ಗಳನ್ನು ಹಾಕುವಾಗ ತುಂಬ ಚಿಕ್ಕ ಕವರ್ಗಳಲ್ಲಿ ಹಾಕೋದ್ರಿಂದ 15 ಡೇಸ್ಗೆ ಒಂದು ಸಲ ಮೈಲ್ಡ್ ಆಗಿರುವಂಥ ಫರ್ಟಿಲೈಸರ್ನ, ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾವು ಕೊಟ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನಿವತ್ತು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ನಂತರ ಕೂಡ ಒಂದು ಇಂಗ್ರೀಡಿಯೆಂಟ್ನ ಇದ್ರ ಜೊತೆಗೇ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ ತುಂಬಾ ಒಳ್ಳೆಯದು ಗಿಡಗಳಿಗೆ. ಆರ್ಗ್ಯಾನಿಕ್ ಆಗಿರೋದ್ರಿಂದ ಗಿಡಗಳಿಗೆ ಕೂಡ ಯಾವುದೇ ರೀತಿ ಹಾನಿ ಆಗಲ್ಲ. ಬೆಳ್ಳುಳ್ಳಿ ಸಿಪ್ಪೆನಲ್ಲಿ ಫಂಗಸ್ ಆಗದೇ ಇರೋ ರೀತಿ ಎಲ್ಲ ರೀತಿಯ ಅಂಶಗಳೆಲ್ಲ ಇರುತ್ತೆ. ಹಾಗೆ ರೂಟ್ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ ಬೆಳ್ಳುಳ್ಳಿ ಸಿಪ್ಪೆ ಅಥವಾ ಬೆಳ್ಳುಳ್ಳಿನ ನಾವು ಬಳಸ್ಕೊಂಡು ಫರ್ಟಿಲೈಸರ್ನ ಮಾಡ್ಕೊಳ್ಳೋದ್ರಿಂದ. ಹಾಗೆಯೇ ಈರುಳ್ಳಿ ಸಿಪ್ಪೆನಲ್ಲೂ ಕೂಡ ಗಿಡಗಳಿಗೆ ಬೇಕಾದಂತಹ ಎಲ್ಲ ರೀತಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗುತ್ತೆ. ತುಂಬ ಚಿಕ್ಕ ಗಿಡಗಳಿಗೆ ನಾವು ಬೇರೆ ಬೇರೆ ರೀತಿ ತುಂಬ ಜಾಸ್ತಿ ಪವರ್ ಇರುವಂತಹ ಫರ್ಟಿಲೈಸರ್ಗಳನ್ನು ಕೊಟ್ಕೊಳ್ಳೋದಕ್ಕಾಗಲ್ಲ. ಜಸ್ಟ್ ಗ್ರೋ ಆಗ್ತಾ ಇರುತ್ತಲ್ಲ ಈ ಟೈಮ್ನಲ್ಲಿ, ತುಂಬ ಚಿಕ್ಕದಾಗಿರುತ್ತೆ ಬೇರುಗಳೆಲ್ಲ, ಅವುಗಳಿಗೆಲ್ಲ ಹಾನಿ ಆಗಿಬಿಡುತ್ತೆ. ಅದಕ್ಕೆ ನಾವು ಈ ರೀತಿ ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿರುವಂತಹ ತುಂಬ ಒಳ್ಳೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಇರುವಂತಹ ಈ ರೀತಿ ಸಿಪ್ಪೆಗಳಿಂದ ತಯಾರಿಸಿದಂತಹ ಫರ್ಟಿಲೈಸರ್ನ ಕೊಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಮಣ್ಣಿನ ಫಲವತ್ತತೆಯೂ ಕೂಡ ತುಂಬ ಚೆನ್ನಾಗಿ ಹೆಚ್ಚಿಸುತ್ತೆ ಇವು. ಒಂದಿನ ನಾವು ಇದನ್ನು ನೆನೆಯೋದಕ್ಕೆ ಬಿಟ್ಟರೆ ಒಳ್ಳೆಯದು. ನಮಗೆ ಟೈಮ್ ಇಲ್ಲ ಅಂತಂದರೆ ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿಟ್ಕೊಂಡು ನಂತರ ಡೈಲ್ಯೂಟ್ ಮಾಡ್ಕೊಳ್ತೀವಲ್ಲ, ತಣ್ಣ ನೀರನ್ನ ಸೇರಿಸ್ಕೊಂಡು ಹಾಕ್ಕೊಳ್ಬೋದು. ಒಂದು 2ರಿಂದ 3 ಗಂಟೆಗಳ ಕಾಲ ನಾನು ಸ್ವಲ್ಪ ಬಿಸಿ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ನಂತರ ಇದಕ್ಕೆ ನಾವು ಡೈಲ್ಯೂಟ್ ಮಾಡ್ಕೊಳ್ಳೋದ್ರಿಂದ ನೀರು ಬೆಚ್ಚಗಿರಲ್ಲ, ತಣ್ಣಗಾಗ್ಬಿಡತ್ತೆ. ಆಗ ನಾವು ಕೊಟ್ಕೊಳ್ಬೋದು, ಏನಾಗಲ್ಲ. ನೋಡಿ, ಇವೆರಡನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. 3ರಿಂದ 4 ತಾಸು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಒನ್ ಡೇ ಇಟ್ಕೊಳ್ತೀವಿ ಅಂತಾದರೆ ತಣ್ಣ ನೀರಿನಲ್ಲೇ ನಾವು ಇದನ್ನು ನೆನೆಸಿ ಇಟ್ಕೊಳ್ಬೋದು.
ಈ ಸಿಪ್ಪೆನ ನೆನೆಸ್ಬಿಟ್ಟು ನಾನು 3 ತಾಸಾಗಿದೆ. ತನ್ನಲ್ಲಿರುವಂತಹ ಪೋಷಕಾಂಶಗಳನ್ನೆಲ್ಲ ಇದು ಬಿಟ್ಕೊಂಡಿದೆ. ಈಗ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಇದಕ್ಕೆ ನಾನು ಈಗ ಇನ್ನೊಂದು ವಸ್ತುನ ಸೇರಿಸ್ಕೊಳ್ತೀನಿ. ಅದೇನಂತಂದರೆ ಅಲೋವೆರಾ ಜೆಲ್. ಅಲೋವೆರಾ ಜೆಲ್ನ ನಾವು ರೂಟಿಂಗ್ ಹಾರ್ಮೋನ್ ಆಗಿ ಕೂಡ ಯೂಸ್ ಮಾಡ್ತೀವಿ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಇದರಲ್ಲಿ ಕೂಡ ತುಂಬ ಚೆನ್ನಾಗಿ ರೂಟ್ ಗ್ರೋತ್ ಆಗುವಂತಹ ಎಲ್ಲ ಪೋಷಕಾಂಶಗಳು ಇರುತ್ತೆ. ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇರುತ್ತೆ. ಏನಾದರೂ ತುಂಬ ಚಿಕ್ಕ ಚಿಕ್ಕ ರೂಟ್ಗಳೇನಾದರೂ ಬಂದಿದೆ ಅಂತಾದರೆ ಅದು ತುಂಬ ಜಾಸ್ತಿ ರೂಟ್ ಗ್ರೋತ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ನಾನು ಇದನ್ನು ಸೇರಿಸ್ಕೊಂಡು ನೀರು ಜೊತೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫಂಗಿಸೈಡಾಗಿ ಕೂಡ ಇದು ಕೆಲಸ ಮಾಡುತ್ತೆ. ಕೆಲವೊಮ್ಮೆ ತುಂಬ ಚಿಕ್ಕ ರೂಟ್ಸ್ ಬಂದಿರುತ್ತೆ, ಅದಕ್ಕೇನಾದರೂ ಫಂಗಸ್ ಆಗಿಬಿಟ್ಟು ಗಿಡ ಅಲ್ಲೇ ಸತ್ತೋಗ್ಬಿಡುತ್ತೆ. ಮೇಲ್ಗಡೆ ಚಿಗುರು ಬರ್ತಾ ಇರುತ್ತೆ, ಆದರೆ ಹಾಗೆ ಒಣಗ್ತಾನೆ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಈ ರೀತಿ ಒಂದು ಫರ್ಟಿಲೈಸರ್ನ ಈ ಟೈಮ್ನಲ್ಲಿ ಕೊಟ್ಕೊಂಡ್ರೆ ಚಿಕ್ಕ ಚಿಕ್ಕ ಕಟಿಂಗ್ಗಳಿಗೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ಗಿಡ ಆಗಿರೋದ್ರಿಂದ ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಈ ಸಿಪ್ಪೆಗಳನ್ನೆಲ್ಲ ನಾವು ತೆಗೆದುಕೊಂಡು ಬಿಡಬೇಕಾಗತ್ತೆ. ಇಲ್ಲಾಂದರೆ ಫಂಗಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ತುಂಬ ದೊಡ್ಡ ಗಿಡಗಳಿಗಾದರೆ ಮಳೆಗಾಲ ಇಲ್ಲ ಅಂತಂದರೆ ಬೇಸಿಗೆನಲ್ಲಾದರೆ ಹಾಗೆಯೇ ಹಾಕ್ಬೋದು ನಾವು ಈ ಫರ್ಟಿಲೈಸರ್ನ ಡೈಲ್ಯೂಟ್ ಮಾಡ್ಕೊಂಡ್ಬಿಟ್ಟು. ಆದರೆ ತುಂಬ ಚಿಕ್ಕ ಗಿಡ ಆಗಿರೋದ್ರಿಂದ ಇದನ್ನೆಲ್ಲ ನಾನು ತೆಗೆದುಕೊಂಡು ಬಿಡ್ತೀನಿ. ಈ ಸಿಪ್ಪೆನೆಲ್ಲ ತೆಗೆದುಕೊಂಡ್ಬಿಟ್ಟು ಇದರ 5ರಷ್ಟು ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ತುಂಬಾ ಡೈಲ್ಯೂಟಾಗಿ ಮಾಡ್ಕೊಳ್ಬೇಕು, ಯಾಕಂದರೆ ಅವುಗಳೆಲ್ಲ ಚಿಕ್ಕ ಚಿಕ್ಕ ಕಟ್ಟಿಂಗ್ಗಳು. ತುಂಬ ದೊಡ್ಡ ಗಿಡಗಳಿಗೆ ಕೊಡ್ತೀವಿ ಅಂತಾದರೆ ಇದರ 4ರಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಎಲ್ಲ ಗಿಡಗಳಿಗೂ ನಾವು ಇದನ್ನು ಕೊಟ್ಕೊಳ್ಬೋದು. ಈ ಫರ್ಟಿಲೈಸರ್ನ ಚಿಕ್ಕ ಗಿಡ ದೊಡ್ಡ ಗಿಡ ಎಲ್ಲ ಗಿಡಗಳಿಗೂ ಕೊಟ್ಕೊಳ್ಬೋದು. ಇದು ಕಲೆಕ್ಟ್ ಮಾಡ್ಕೊಂಡಿರುವಂಥ ಈ ಸಿಪ್ಪೆನ ನಾನು ನೆಲದಲ್ಲಿರುವಂಥ ಗಿಡಕ್ಕೆ ಹಾಕ್ಕೊಳ್ತೀನಿ. ಮಳೆಗಾಲದಲ್ಲಿ ಪಾಟಲ್ಲಿರುವಂಥ ಗಿಡಗಳಿಗೆ ನಾನು ಈ ಥರದ್ದೆಲ್ಲ ಹಾಕಲ್ಲ, ಬೇಸಿಗೆನಲ್ಲಾದರೆ ಹಾಕ್ಕೊಳ್ತೀನಿ. ನೋಡಿ, ಕಟಿಂಗ್ಗಳೆಲ್ಲ ಈ ರೀತಿ ಗ್ರೋ ಹಾಕ್ಕೊಂಡಿದೆಯಲ್ಲ, ಇವುಗಳಿಗೆಲ್ಲ ಒಂದು 50 ml ಆಗುವಷ್ಟು ಕೊಟ್ಕೊಳ್ತೀನಿ. ಲಿಕ್ವಿಡ್ ಫರ್ಟಿಲೈಸರ್ ಆಗಿರೋದ್ರಿಂದ ತುಂಬ ಚಿಕ್ಕ ಕವರ್ನಲ್ಲಿದೆ, ಅದಕ್ಕೆ ಒಂದು 50 ml ಆಗುವಷ್ಟು ಕೊಟ್ಕೊಂಡು ನಂತರ ನೀರನ್ನು ಕೊಟ್ಕೊಳ್ತೀನಿ. ನೋಡಿ, ಸ್ವಲ್ಪ ಈ ಎಲೆ ಎಲ್ಲ ಸ್ವಲ್ಪ ಕರ್ಲ್ ಆಗ್ತಾಯಿದೆ ನೋಡಿ. ಈ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹೀಗೆ ಫರ್ಟಿಲೈಸರ್ನ ನಾವು ಕೊಡುವಾಗ ಕೆಲವೊಂದು ಕಳೆ ಗಿಡಗಳೆಲ್ಲ ಬಂದ್ಕೊಂಡಿರುತ್ತಲ್ಲ, ಆ ಗಿಡಗಳನ್ನೆಲ್ಲ ನೀಟಾಗಿ ತೆಗೆದುಕೊಂಡು ಬಿಡಬೇಕು. ಮಣ್ಣನ್ನು ಡ್ರೈ ಆಗಿರೋ ರೀತಿ ನೋಡ್ಕೊಳ್ಬೇಕು. ತುಂಬ ಡ್ರೈ ಆಗಿರೋದಕ್ಕೆ ಬಿಡೋದಕ್ಕಾಗಲ್ಲ, ಯಾಕಂತಂದರೆ ಈ ಕಟಿಂಗ್ಗಳೆಲ್ಲ ತುಂಬ ಚಿಕ್ಕದಿದೆ, ಮಾಯಿಶ್ಚರ್ನ ಸ್ವಲ್ಪನಾದರೂ ಮೇಂಟೈನ್ ಮಾಡಲೇಬೇಕಾಗತ್ತೆ. ಹಾಗೆ ಬೇರೆ ರೀತಿ ಫರ್ಟಿಲೈಸರ್ನ ಕೊಡುವಾಗ ನಾವು ಯಾವ ರೀತಿ ಮಣ್ಣನ್ನು ಲೂಸೆಲ್ಲ ಮಾಡ್ಕೊಳ್ತೀವಿ ನೋಡಿ, ಆ ರೀತಿ ಎಲ್ಲ ಏನೂ ಮಾಡೋಕ್ಕಾಗಲ್ಲ. ಮೇಲ್ಗಡೆ ನಾನು ಸ್ವಲ್ಪ ಗೊಬ್ಬರನ ಹಾಕ್ಕೊಂಡಿದ್ದೆ, ಅದರನ್ನಷ್ಟೇ ಸ್ವಲ್ಪ ಕೈನಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ನಾನು ಕೊಟ್ಕೊಂಡಾಗ ತುಂಬ ಚೆನ್ನಾಗಿ ಈ ಗೊಬ್ಬರದ ಜೊತೆ ಅದು ಮಿಕ್ಸ್ ಹಾಕ್ಕೊಂಡಿರಲಿ ಅಂತ ಆ ರೀತಿ ಮಾಡ್ಕೊಂಡಿರೋದು ಅಷ್ಟೇ. ಯಾವುದೇ ರೀತಿ ಮಣ್ಣನ್ನೆಲ್ಲ ಲೂಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ.
ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಮಣ್ಣನ್ನೆಲ್ಲ ಬಿಡಿಸ್ಕೋಬಾರ್ದು, ಬೇರಿಗೆಲ್ಲ ಹಾನಿ ಆಗಿಬಿಡುತ್ತೆ. ಈ ಎಲ್ಲ ಗಿಡಗಳಿಗೂ ನಾನು ಫರ್ಟಿಲೈಸರ್ನ ನಂತರ ಕೊಟ್ಕೊಂಡಿದ್ದೀನಿ. ಈ ವಿಡಿಯೋನ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡ್ಬೋದು. ಇದ್ರ ಜೊತೆಗೆ ನಾನು ಎಪ್ಸಮ್ ಸಾಲ್ಟ್ ಕೂಡ ಸ್ಪ್ರೇ ಮಾಡ್ಕೊಂಡಿದ್ದೆ. ಈ ಚಿಕ್ಕ ಗಿಡಗಳಿಗೆಲ್ಲ ನಾವು ಈ ರೀತಿ ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ನ ಸ್ವಲ್ಪ ಸ್ವಲ್ಪ ಕೊಟ್ಕೊಳ್ಬೇಕಾಗತ್ತೆ. ಕೌಡಂಗ್ ಕಾಂಪೋಸ್ಟ್ ಅಥವಾ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಯಾವುದನ್ನಾದರೂ ಕೊಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಷ್ಟೇ ಕೊಟ್ಕೊಳ್ಬೇಕು, ಇಲ್ಲ ಅಂತಂದರೆ ಬೇರುಗಳೆಲ್ಲ ಕೆಲವೊಮ್ಮೆ ಸುಟ್ಟೋಗ್ಬಿಟ್ರೆ ಕಷ್ಟ ಆಗಿಬಿಡುತ್ತೆ. ನೋಡಿ, ಈ ರೀತಿ ಕೊಟ್ಕೊಂಡಿದ್ದೀನಿ. ಹೀಗೆ ಕೊಟ್ಟ ನಂತರ ನೀರನ್ನು ಕೂಡ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. Liquid fertilizer ಆಗಿರೋದ್ರಿಂದ ತುಂಬ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದು ಬೇಕಾಗಲ್ಲ. ಮತ್ತು ನಾನು ಈ ಗಿಡಗಳನ್ನೆಲ್ಲ ಮಳೆಯಲ್ಲಿ ಇಟ್ಕೊಂಡಿಲ್ಲ, ಹಾಗೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ಕೆಲವೊಂದು ಕಡೆ ಸ್ವಲ್ಪ ಮಳೆ ನೀರು ತಾಗತ್ತೆ ಅಷ್ಟೆ. ಕಟಿಂಗ್ಗಳೆಲ್ಲ ಇಷ್ಟು ಗ್ರೋ ಆಗಿದೆ, ಈಗಲೇ ರಿಪೋರ್ಟ್ ಮಾಡ್ಕೊಂಡು ಬಿಡೋಣ ಅಂತ ಏನೂ ಮಾಡಬಾರ್ದು. ಯಾಕಂತಂದರೆ ಬೇರುಗಳೆಲ್ಲ ತುಂಬ ಚಿಕ್ಕದಾಗಿರುತ್ತೆ, ಅವುಗಳಿಗೆಲ್ಲ ಹಾನಿ ಆಯಿತು ಅಂತಂದರೆ ಸುಮ್ಮನೆ ವೇಸ್ಟಾಗಿಬಿಡುತ್ತೆ. ಕಟಿಂಗ್ಗಳೆಲ್ಲ ಸ್ವಲ್ಪ ಕೂಡ ಗ್ರೋ ಆಗಲ್ಲ, ಸತ್ತೇ ಹೋಗ್ಬಿಡುತ್ತೆ. ಅದಕ್ಕೆ ಈಗೆಲ್ಲ ರಿಪೋರ್ಟ್ ಮಾಡಬಾರ್ದು. ಡ್ರೈನೇಜ್ ಹೋಲ್ ಮೂಲಕ ಬೇರುಗಳೆಲ್ಲ ಹೊರಗೆ ಬರುತ್ತಲ್ಲ, ಆಗ ರಿಪೋರ್ಟ್ ಮಾಡ್ಕೊಳ್ಬೇಕು. ಅಲ್ಲಿ ತನಕನೂ ನಾವು ಇದೇ ರೀತಿ liquid fertilizer ಅಥವಾ ಮೈಲ್ಡ್ ಆಗಿರುವಂಥ ಬೇರೆ ಘನಗೊಬ್ಬರಗಳನ್ನು ಕೊಟ್ಕೊಂಡು ಗಿಡನ ಗ್ರೋ ಮಾಡ್ಕೊಳ್ಬೇಕು. ಒಬ್ಬರು ಕೇಳ್ತಾಯಿದ್ರು, ಒಂದೇ ಕವರಲ್ಲಿ ಎರಡು ಕಟ್ಟಿಂಗ್ ಇದ್ದಾಗ ಹೇಗೆ ಕೇರ್ ಮಾಡಬೇಕು ಅಂತ. ಇದೇ ರೀತಿಯೇ ಕೇರ್ ಮಾಡ್ಕೋಬೇಕಾಗತ್ತೆ. ಆ ಕವರ್ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ, ಸ್ವಲ್ಪ ಜಾಸ್ತಿ ಫರ್ಟಿಲೈಸರ್ನ ಹಾಕ್ಕೊಳ್ಬೇಕಾಗತ್ತೆ. ಮೈಲ್ಡಾಗಿರುವಂಥ ಫರ್ಟಿಲೈಸರ್ನೇ ಹಾಕ್ಕೊಳ್ಬೇಕು. ಈ ಕಟಿಂಗ್ಗಳನ್ನು ಸ್ವಲ್ಪ ಮೊದಲೇ ರಿಪೋರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಬೇರುಗಳೆಲ್ಲ ಸ್ವಲ್ಪ ಜಾಸ್ತಿ ಗ್ರೋ ಆಗಿದೆ ಅಂತ ನಮಗೆ ಗೊತ್ತಾದಾಗಲೇ ರಿಪೋರ್ಟ್ ಮಾಡ್ಕೊಳ್ಬೇಕು. ತುಂಬ ದಿನಗಳ ಕಾಲ ಬಿಡೋದಕ್ಕೆ ಆಗಲ್ಲ, ಯಾಕಂತಂದರೆ ಬೇರುಗಳೆಲ್ಲ ಒಂದಕ್ಕೊಂದು ಸುತ್ಕೊಂಡ್ಬಿಟ್ರೆ ನಂತರ ಬಿಡಿಸೋದಕ್ಕೆಲ್ಲ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಈ ಸಿಂಗಲ್ ಕಟ್ಟಿಂಗ್ ಇರೋದಕ್ಕಿಂತ ಸ್ವಲ್ಪ ಒಂದು ತಿಂಗಳ ಮೊದಲೇ ಈ ಕಟ್ಟಿಂಗ್ಗಳನ್ನು ನಾವು ರಿಪೋರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಇಷ್ಟೇ ಕೇರ್ ಮಾಡಬೇಕಾಗಿರುವಂಥದ್ದು ಈ ಕಟ್ಟಿಂಗ್ಗಳಿಗೆ ಕೂಡ. ಮತ್ತು ಜಾಸ್ತಿ ಏನು ಕೇರ್ ಮಾಡೋ ಅಗತ್ಯ ಇಲ್ಲ. ಈ ರೀತಿ ಫರ್ಟಿಲೈಸರ್ನ ನಾವು 15 ಡೇಸ್ಗೆ ಒಂದ್ಸಲ ಕೊಟ್ಕೊಂಡ್ರೆ ಕಟಿಂಗ್ಗಳೆಲ್ಲ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈಗ ನಾನು ತೋರಿಸ್ತಾ ಇರುವಂಥ ಎಲ್ಲ ದಾಸವಾಳ ಗಿಡಗಳು ಕೂಡ ಕಟಿಂಗಿಂದನೇ ಗ್ರೋ ಮಾಡ್ಕೊಂಡಿರೋವಂಥದ್ದು. ಯಾವ್ಯಾವ ರೀತಿ ಗ್ರೋ ಮಾಡ್ಕೊಳ್ಬೇಕು, ಯಾವ ರೀತಿ ಫರ್ಟಿಲೈಸರ್ನ ಕೊಡಬೇಕು ಅನ್ನೋವಂಥ ಎಲ್ಲ ವೀಡಿಯೋಗಳು ನನ್ನ ಚಾನಲಲ್ಲಿದೆ. ದಯವಿಟ್ಟು ಯಾರಾದರೂ ಬೇಕಾದರೆ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.